ಹೇಗೆ ಗುಡ್ಡನ್ನ ಬಿಡಿಸ್ತಾರೆ ಅನ್ನೋದ್ರದ್ದು ಕಂಪ್ಲೀಟ್ ವಿಡಿಯೋ ಈ ವಿಡಿಯೋದಲ್ಲಿದೆ.
ಗುಡ್ಡನ್ನು ಬಿಡಿಸೋದಕ್ಕೆ ಏನೆಲ್ಲ ತೊಗೊಂಡೋಗ್ಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ನೀವು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ದೀರಾ. ಇವತ್ತು ನೆಕ್ಸ್ಟ್ ಸ್ಟೆಪ್ಪು ಅಂದರೆ ನನ್ನ ತಮ್ಮನಿಗೆ ಮಣಿ ಹಾಕ್ಸೋ ಕಾರ್ಯಕ್ರಮ. ಅದು ಎಲ್ಲಿ ಮತ್ತು ಯಾವ ರೀತಿ ಮಾಡ್ತಾರೆ ಅನ್ನೋದ್ರದ್ದು ಕಂಪ್ಲೀಟ್ ವಿಡಿಯೋ ಈ ವಿಡಿಯೋದಲ್ಲಿರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹಾಗೆ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ.
ಏನು ಪಾಪ ಅದಕ್ಕೆ ಮಾಡೋಣ ಸುಮ್ಮನೆ ಅಂತ.
ವಾ ಬ್ಯಾಗ್ಗಳು ಕೇಳಕ್ ಮಡಿಕ.
ಆಯ್ತಾ?
ನೀವು ಹೋಗಿ.
ಆಯ್ತಾ ಕವ್ಯ?
ಇಲ್ಲಿ ಹ್ಞೂ ಬ್ಯಾ ಪುಟ್ಟ ಬ್ಯಾಗ ಇಬ್ಬರು ಮೂರು ಜನ ಅದೇನ ನಮ್ಮ ಏನ ಹಾಂ ಹೊಡಿ ದೊಡ್ಡದಕ್ಕೆ ಹೋಯ್ತು ಅಂತ.
ಗಾಡೀಲಿ ಬರ್ತಾನೆ.
ಕವಿ ಇಲ್ಲದ ತಟ್ಟೆ ಏನೋ ಮಾಡಿದ್ವಲ್ಲ.
ಹಲೋ, ಹೇಳಿ.
ಚೆಂಬು.
ಅದೇ ಒಂದು ಇಪ್ಪತ್ತು ನಿಮಿಷ ಆಯ್ತಕಪ್ಪ. ಹಾಂ.
ನೋಡಿ ಗಾಯ್ಸ್, ಈ ಬಟ್ಟೆನ ನಾನಂತೂ ತಂದು ಕೊಟ್ಟಿಲ್ಲ, ಅವನೇ ತಗೊಂಡ.
ಬಡವ್ರ ಕಷ್ಟ, ಏನು ಮಾಡೋಕ್ಕಾಗಲ್ಲ.
ಇಲ್ಲೇ ಇತ್ತಲ್ಲ ಟವಲು, ನಮ್ಮ ವಿಜಿ ತಂದಿಲ್ಲ ತಂದಿಲ್ಲ ಅನ್ನ ತಗೋ.
ಮೈಗೆ ಹಾಕೊಳಕವ
ಈಗ ಕಡೆ ಬಿಡು, ತರಕ್ ಹೋಗೋಣಗರ.
ಬ್ಯಾಡವಂತೆ ಅದು ಮತ್ತೆ ಬೇಗ ಕಟ್ಕ.
ಹಂಗಾಗ್ಬೇಕು ಇದು ಹೊಟ್ಟೆ ನಿಂಗೆ ಬಿದ್ದಿ.
ಗಂಟಾಗ್ತಿಲ್ಲ ಅವ ಸಿಗಿಸ್ತಾನ.
ಕಟ್ಟಿ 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 ಇನ್ನು ಸರಿ ಮಾಡ್ಕೊ.
ಹಾ, ಅವನ ಎಡೆ ಹಾಕ ಬಿದ್ಕತ್ತ ಗಂಟಾಗ್ತೇವದ್ರ.
ತಗೋ, ಇದು ಹೊಸ್ಕೊ ಬಾ.
ಹ್ಮ್.
ಇದು ಮೈಗಾಕ ಬಾ ಅಲ್ಲ, ಇದು ಮಾಡ್ಕೊಂಡು
ಸೋರ್ನಿ ಎತ್ಕೊಂಬಾರ್ದು.
ಮೈಗಾಕ ಬಾ. ಇಲ್ಲ ಅಲ್ಲಿ ಬೇಕಾದ್ರೆ ಇದು ಮಾಡ್ಕೊಂಡು ಮೈಗಾಕ. ನೋಡಿ, ಫೈನಲಿ ನಮ್ಮ ವಿಜಿಗೆ ಮುಡಿ ಎಲ್ಲ ನಾನು ಸಾಗ.
ನೋಡಿ, ಗುಡ್ಡಪ್ತಿರು ಮೊಬೈಲ್ ಹಿಡ್ಕೋಕೋತ ಇವ್ರು ನೋಡಿ. ನೋಡಿ, ಈ ಮಗು ನೋಡೋಕ್ಕೆ ಸೇಮ್ ನಮ್ಮ ಹಿತು ಥರನೇ ಇದ್ದ. ಸೊ ಹಾಗಾಗಿ ಒಂದು ವಿಡಿಯೋ ಮಾಡಿಕೊಂಡೆ. ಫೈನಲಿ ಮಣಿ ಹಾಕ್ಸೋಕ್ಕೆ ಅಂತ ಕರ್ಕೊಂಡು ಬಂದ್ವಿ. ಆಲ್ರೆಡಿ ಒಬ್ಬರು ಹಾಕಿಸ್ಕೋತಾ ಇದ್ರು. ಆ್ಯಕ್ಚುಲಿ ಫಸ್ಟು ನಾವು ಹಾಕಿಸ್ಬೇಕಾಗಿತ್ತು, ಬಟ್ ಕಾರಣಗಳಿಂದ ಲೇಟ್ ಆಯಿತು. ಹಾಗೆಯೇ ಅವನು ಕೊಟ್ಟಿದ್ದ ಟೈಮ್ ಕೂಡ ಲೇಟಾಗಿತ್ತು, ಅಂದರೆ ಟೆನ್ ತರ್ಟಿ ಮೇಲಿತ್ತು. ಟೈಮಿಂಗ್ಸ್ ಏನು ಕೊಟ್ಟಿದ್ರು ಅದೇ ಟೈಮಿಂಗ್ಸಲ್ಲಿ ನಾವು ಮಣಿನ ಹಾಕಿಸಿದ್ದು. ಹಾಗೆಯೇ ಆ ಮಣಿನ ಗರ್ಭಗುಡಿಲಿಟ್ಟು ಪೂಜೆ ಮಾಡಿಸಿ ಆಮೇಲೆ ತಂದು ಹಾಕಿಸಿದ್ದು. ಅದೊಂಥರ ನಿಜವಾಗ್ಲೂ ಖುಷಿಯಾಯಿತು. ಆಮೇಲೆ ತುಂಬಾ ಚೆನ್ನಾಗಾಯಿತು. ನಿಮಗೆ ಕಂಪ್ಲೀಟ್ ವೀಡಿಯೋನ ನಾನು ಇಲ್ಲಿ ಹಾಕಿದ್ದೀನಿ. ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹೇಗೆ ಗುಡ್ಡನ್ನ ಬಿಡಿಸ್ತಾರೆ ಅನ್ನೋದ್ರದ್ದು ಕಂಪ್ಲೀಟ್ ವಿಡಿಯೋ ಈ ವಿಡಿಯೋದಲ್ಲಿದೆ. ತುಂಬ ಜನನ ನಾವು ಕರ್ಕೊಂಡೋಗಿರಲಿಲ್ಲ, ಏಕೆಂದರೆ ಸ ಮಂಡೇ ಮತ್ತು ವೆಡ್ನೆಸ್ಡೇ ಎರಡು ದಿನ ರಜೆ ಹಾಕ್ಬೇಕಲ್ವ, ಅದಕ್ಕೋಸ್ಕರ ಬರೀ ಒನ್ ಡೇ ಮಾತ್ರ, ಅಂದರೆ ವೆಡ್ನೆಸ್ಡೇಗೆ ಮಾತ್ರ ಎಲ್ಲರಿಗೂ ಹೇಳಿದ್ದು. ಹಾಗೆಯೇ ರಾಖಿಯವರು ಮತ್ತು ಹಿತು ಯಾಕೆ ಬಂದಿಲ್ಲ ಅಂತ ಕೇಳ್ಬೋದು. ರಾಖಿಯವ್ರಿಗೆ ರಜೆ ಇರಲಿಲ್ಲ, ಹಾಗೆಯೇ ನನ್ನ ಮಗನಿಗೂ ಕೂಡ ರಜೆ ಇರಲಿಲ್ಲ. ಸೊ ಅವರಿಬ್ಬರು ಸಂಡೇ ಬಂದು ತುತ್ತುಪಡಿಸಿ ಅವತ್ತು ನೈಟೇ ಹೊರಟಿದ್ರು, ವೆಡ್ನೆಸ್ಡೇ ಬರ್ತೀನಿ ಅಂತ ಹೇಳಿ. ಹಾಗಾಗಿ ಅವರು ಬಂದಿರಲಿಲ್ಲ. ನಾನು ಮಾತ್ರ ಸಂಡೇನೇ ಹೋಗಿದ್ದೆ. ನೋಡಿ, ತುಂಬಾ ಚೆನ್ನಾಗಾಯಿತು ಫಂಕ್ಷನ್ ಅಂತೂ. ಸಿಂಪಲ್ ಸಿಂಪಲ್ ಅಂತಲೇ ತುಂಬ ಗ್ರ್ಯಾಂಡಾಗಿ ಆಯಿತು. ಬಟ್ ಏನು ಬೇಜಾರು ಅಂದರೆ ನಮ್ಮೂರಲ್ಲಿ ಆಗಲಿಲ್ವಲ್ಲ ಅನ್ನೋದೊಂದೇ ಬೇಜಾರು. ಏಕೆಂದರೆ ನಮ್ಮೂರಲ್ಲಿ ಮಾಡೋದಕ್ಕೆ ನಮ್ಮದು ಅಂತ ಇವಾಗ ಮನೆ ಇಲ್ಲ. ಮನೆ ಮಾಡಿಸೋ ತನಕ ನಾವಲ್ಲಿ ಯಾವುದೇ ಥರ ಕಾರ್ಯಕ್ರಮ ಮಾಡೋದಕ್ಕಾಗಲ್ಲ. ಅದು ಆದಷ್ಟು ಬೇಗ ಮನೆಯೂ ಕೂಡ ಆಗಿ ಅಲ್ಲಿ ಮಂಟೇಸ್ವಾಮಿ ಕಂಡಾಯನ ತಂದು ಮೆರವಣಿಗೆ ಮಾಡಿಸ್ಬೇಕು, ಅದೊಂದೇ ನನ್ನ ತಮ್ಮನ ಆಸೆ ಇರೋದು. ಅದು ಕೂಡ ಆದಷ್ಟು ಬೇಗ ನೆರವೇರಲಿ ಅಂತ ಕೇಳ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ಗುಡ್ಡನ್ನ ಬಿಡಿಸೋದಕ್ಕೆ ಏನೆಲ್ಲ ತೊಗೊಂಡೋಗ್ಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಹಾಲು ಮತ್ತು ಪೂಜೆ ಸಾಮಾನು, ಬೆಲ್ಲ, ಅಕ್ಕಿ, ಹಾಗೆಯೇ ಐದು ಕಾಯಿ ಮತ್ತು ಐದು ಕೆಂಪು ಟವಲನ್ನು ತೊಗೊಂಡೋಗ್ಬೇಕು. ಮೇನಾಗಿ ಕಂಕಣ ತೊಗೊಂಡೋಗ್ಬೇಕು, ಹಾಗೆಯೇ ಗಂಜಲನೂ ಕೂಡ ತೊಗೊಂಡೋಗ್ಬೇಕು.
ಮತ್ತು ಹೂ ಕೂಡ ಒಂದೆರಡು ಮಾರು ತೊಗೊಂಡಿರಬೇಕು. ಮತ್ತು ಅವ್ರಿಗೆ ಅಂತ ಒಂದು ಹೂನಾರ ತೊಗೊಂಡೋಗಿರಬೇಕು. ಇಷ್ಟನ್ನು ನಾವು ಮರಿದೇನೆ ತೊಗೊಂಡೋಗಬೇಕು. ಇದರಲ್ಲಿ ಒಂದು ಮಿಸ್ ಆದ್ರೂ ಅಲ್ಲಿ ಸಿಗೋದು ಕಷ್ಟ. ಏಕೆಂದರೆ ವಾರದ ದಿನಗಳಲ್ಲಿ ಮಾತ್ರ ಅಲ್ಲಿ ಅಂಗಡಿಗಳು ಓಪನ್ ಇರುತ್ತೆ, ಬೇರೆ ಟೈಮಲ್ಲಿ ಓಪನ್ ಇರೋದಿಲ್ಲ. ಅಂಥ ಟೈಮಲ್ಲಿ ಒಂದೊಂದು ಕೂಡ ಸಿಗೋದು ನಮಗೆ ಕಷ್ಟ ಆಗುತ್ತೆ. ಏಕೆಂದರೆ ನಾವು ಕೂಡ ಹೋಗಿ ಒಂದು ತೊಗೊಂಡೋಗಿಲ್ಲದೆ ತುಂಬ ಕಡೆ ಹುಡ್ಕಾಡ್ಬಿಟ್ಟಿದ್ದೀವಿ. ಸೊ ನೀವಂತೂ ಆ ತಪ್ಪನ್ನ ಮಾಡ್ಕೊಳ್ಳೋಕೆ ಹೋಗಬೇಡಿ. ಏನು ಬೇಕು ಅದನ್ನು ನೀವು ಮುಂಚೆನೇ ತೊಗೊಂಡೋಗೋದು ಬೆಸ್ಟ್ ಅನಿಸುತ್ತೆ. ಹಾಗೆಯೇ ಮಣಿ ಮತ್ತು ಜೋಳಿಗೆ ಮತ್ತು ಬೆತ್ತನ ಅವರೇನೆ ನಮಗೆ ಕೊಡ್ತಾರೆ. ಅದಕ್ಕೆ ಅಮೌಂಟ್ ಅಂತ ನಾವು ಫಸ್ಟೇ ಕಟ್ಟಬೇಕು. ಹಾಗೆಯೇ ಒಂದು ಚೀಟಿಯಲ್ಲಿ ಅವ್ರ ನೇಮು, ತಂದೆ ತಾಯಿ ನೇಮು ಮತ್ತು ಯಾವ ಊರು, ಏನು ಕೆಲಸ ಮಾಡ್ತಾರೆ ಪ್ರತಿಯೊಂದನ್ನು ಕೂಡ ನಾವು ಅಲ್ಲಿ ಬರೆದು ಕೊಡಬೇಕು. ಆವಾಗ ನಮಗೆ ಒಂದು ಚೀಟಿ ಕೊಡ್ತಾರೆ. ಆ ಚೀಟಿ ತೊಗೊಂಡೋಗಿ ಕೊಟ್ಟಾಗ ನಮಗೆ ಮಣಿ, ಜೋಳಿಗೆ ಮತ್ತು ಬೆತ್ತನ ಕೊಡ್ತಾರೆ. ಇದಿಷ್ಟು ನಿಮಗೆ ಯೂಸ್ ಆಗಿದೆ ಅಂತ ಅನ್ಕೋತೀನಿ. ಏನಾದರೂ ತಪ್ಪಾಗಿದ್ದರೆ ಕಮೆಂಟ್ ಮಾಡಿ. Thank you.
ಉದ್ದುದ ಮಾಡ್ತಿದ್ಯಾ? ಇವ್ರು ಇವ್ರು
ತಂದೆಕಾಯಿ.
ಯಮೋ, ಉದ್ದುದ ವಿಡಿಯೋ ಮಾಡು ನೀನು. ಚೈನ್ ಪರ್ಸಲ್ ಅದೆಲ್ಲ ಕೊಡು. ಹಾ, ಉದ್ದುದ ವಿಡಿಯೋ ಮಾಡು, ಉದ್ದುದ.
ಏ ವಿನು,
ಕೋಕವೆ ಇಲ್ಲ ಐತಿ ಚೇಂಜ್ ಕೊಡು ಪರ್ಸಲ್ಲಿ.
ಕೊಟ್ಟಿ
ಗೋಪಿ ಚೇಂಜ್ ಇಸ್ಕೋ. ತಮ್ಮ ಗೋಪಿಗೆ ಒಂದು ಚೇಂಜ್ ಕೊಡು, ಚೇಂಜ್ ಕೊಡ ಗೋಪಿಗ.
ಕೊಡ್ತೀನಿ ಕೊಡ್ತೀನಿ ಕೊಡ್ತಾರ.
ಓ, ಅಲ್ಲಿ ಅಲ್ಲಿ ಅಲ್ಲಿ. ಅಯ್ಯೋ ಮಂಗ್ಲಾರ್ತಿ ತಗೊಂಡು. ಅಯ್ಯೋ ಪಿಚ್ಬಿಟ್ಟು ಅನ್ಕೊ ಐತಲ್ಲ.
ಮೂರ್ ಜನ ಇಟ್ಕೊಂಡ
ಅಪ್ಪು ಮಾಡ್ದೆ
ಆಯ್ತಾ ಎಲ್ಲ ಅರ್ಥ ಆಯ್ತಾ? ಆಯ್ತಪ್ಪ. ನಿಮ್ದಾಯ್ತಪ್ಪ. ನೀ ಹಾಕ್ತೀಯ ಸೀತಾ?
ಇದು ಮಾಡ್ಕೊರಮ್ಮ, ಉದ್ದುದ ಮಾಡು.
ಧರ್ಮಗುರು ಮಾಡಿದಂತ ಧರ್ಮ ಕಲ್ಯಾಣ ಭಿಕ್ಷಾ, ಧರ್ಮಗುರು ಮಾಡಿದಂತ ಧರ್ಮ ಕಲ್ಯಾಣ ಭಿಕ್ಷಾ, ಧರ್ಮ ಕಲ್ಯಾಣ ಭಿಕ್ಷಾ, ಸೀತಾಪಂಜಾರ್ ಭಿಕ್ಷಾ, ಮಂಟೇಸ್ವಾಮಿಯವ್ರ ಭಿಕ್ಷಾ, ರಾಚಪ್ಪಂಜಾರ್ ಭಿಕ್ಷಾ, ದೊಡ್ಡ ಧರ್ಮ ಭಿಕ್ಷಾ.
ನಮ್ಗೂ ಕೊಡಿ ಸರ್, ಎಲ್ಲ ಮುಖ.
ಹಾಕಿ ಭಿಕ್ಷಾ ಹಾಕಿ ಹಾಗೆ.
ಹಿಡ್ಕಮ್ಮ, ನಾನು ಹಾಕ್ಬಿಟ್ಟು ಬರ್ತೀನಿ. ಹಿಡ್ಕೊಳ.
ಅವನ್
ಅಯ್ಯೋ ಶಿವ, ಅದೇ ಅಂತಿತ್ತು ಎಲ್ಲಿ ನೀರದೇ ಅಂತಿತ್ತು. ನೋಡಿ ನಮ್ಮ ಅಕ್ಕ ಭಿಕ್ಷೆ ಬೇಡ್ತಾಳ. ಇವ್ರು ಒಬ್ರು ಬರ್ತಾರಲ್ಲ ಅವ್ನಿಗೊಂದು. ಅಲ್ಲವ್ರು ಅಲ್ಗೋಬೇಕಾಗಿತ್ತು, ನಡೆ ಬರ ನಡೆ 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 ಓಡು ಓಡು. ನೀವು ಓಡಿ ಯಾಕೆ ಗಾಡಿಸ್ತಾಳ.
ಬಿಟ್ಬಿಡೋದ ತಗೋ, ಬಿಟ್ಬಿಡೋದ ಅಂದೆ. ಶರಣಾರ್ಥಿ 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 ಶರಣಾರ್ಥಿ. ಕೈ ಬಿಡುವ ಬಂದು ಇಸ್ಕೊತಿನ್ನೋದು ಮಾಡೋದು ಮಟ್ಟೋದು ಹೆಣ್ಣು ಮಗು ಮಾತಾಡ್ಕೋಬಾರ್ದು. ಅವ್ನ ಮನೆಯವ್ರು ಜವಾಬ್ದಾರಿ ಅಂತ ಬಿಡ್ಸೋಕೆ ಕಾಲಕ್ಕೆ ಸೋರ್ಸ್ಕೋಬಾರ್ದು. ಇಷ್ಟು ಕ್ರಮ ಆಗಿರ್ಬೇಕು ನೀವು. ಏನಪ್ಪ ತೋರ್ಸು ಮನೆಗೆ ಅಡಿಗ ಯಾವ್ಯಾರ ಮಾಡಿದ್ವಿ. ಮೊದಲ ತುತ್ತು ನಿಮ್ಮ ಜನ್ಮೇಲೆ ಗಂಟ್ಲು ಹಂಗೆ ಮಾಡಬೇಕು. ಬೆಳಿಗ್ಗೆ ಸಾಯಂಕಾಲ, ಬೆಳಿಗ್ಗೆ ಸಾಯಂಕಾಲ ಮುರ್ಕೊಂಡು ವಾಪಸ್ ಕೊಡಿ. ಈಗ ಏನು ಮುರ್ಕೊಂಡು ಬಿಸಾಕ್ಸಿ ನಿಮ್ಗೆ ಎದ್ದು ನಮಸ್ಕಾರ ಮಾಡ್ಕೊಳ್ಳಿ. ನಿಮ್ಮ ತಾತ ತಾಯಿಗೆ ಅವ್ರಿಗೆಲ್ಲ ಪಿತೃಗಳಿಗೆಲ್ಲ ಮಾಡ್ಕೊಳ್ಳಿ ಈಗ ಫಸ್ಟು ಮಾಡ್ಕೊಳ್ಳಿ.
ನಿನಗೆ ಬೇಡ.
ನೀನು ಮಾಡಿಸ್ಕ, ಏನಿಲ್ಲ ಮಾಡಿಸ್ಕ ಮಾಡಿಸ್ಕ.
ನಾಯಕವ
ಆಯ್ತು, ನಾ ಮಾಡಿಸ್ಕೊತೀನಿ.
ಅಷ್ಟು ನನ್ಬಾರ್ದು.
ಮಾಡಿ ವಿಜಿ.
ಹ್ಞೂ, ಇನ್ನು ಮಾಡಾಗಿಲ್ಲ ಅವ ಅಂತ ಕಡು ನೀನು.
ಮಾಡೋ ಇವಳು ಬೇಡ.
ಹ್ಞೂ, ಎಲ್ಲಾರಕ್ಕೆ ಹಾಕು.
ಬರ್ರಿ, ಕರೆಕ್ಟಾಗಿ ಎತ್ಕೊಬಿಡಿ, ನಿಮ್ಮ ಪಾತ್ರ ಎತ್ಕೊಬಿಡಿ.
ಇಲ್ಲ ಬಿಡು.
ಮಾರಿ ಕಡೆ ನೀನು ಬಾ. ಕವಿ ಹಿಡ್ಕ, ನಾನು ಮಾಡ್ಬಿಡ್ತೀನಿ. ಹೋಗು ಗೋಪಿ, ಇವಾಗ ಮಾಡ್ಕೊ. ಆಲ್ರೆಡಿ ಮತ್ತೆ ಒಬ್ರು ರೆಡಿಯಾಗಿ ಬರ್ತಾವ್ರೆ
ಇಲ್ಲಿರೋರೆಲ್ಲ ನಮ್ಮ
ನೋಡಿ. ಮುಗೀತು ಫಂಕ್ಷನು. ಇನ್ನು ಬುಧವಾರ ನಾನ್ ವೆಜ್ ಊಟ ಹಾಕಿದ್ರೆ ನಮ್ಮ ಈಜಿ ದೇವ್ರಿಗೆ ಸೇರ್ದಂಗೆ. ಸೂರಳ್ಳಿಯಿಂದ ಬಂದವಳೆ. ಸೂರಳ್ಳಿಯವ್ರು ಯಾರು ಇದ್ರೆ ಬಂದು ಕರ್ಕೊ ಹೋಗ್ಬಿಡಿ. ನಮ್ ಕೈಲಾಗಿಲ್ಲ, ತುಂಬ್ಕೊತಾವ್ರೆ.
ನಾನು ಯಾರ ಗೊತ್ತಾಯ್ತ ಗೊಬ್ಬು
ಮುಸ್ತಫಾ.
ಎಲ್ಲ ಹಾಕ್ಬಿಡು.
ಮಾಮಿ ಕೈ ಮುಗಿ ಮಾಮಿ. ಅಯ್ಯೋ,
ಪ್ರಸಾದ ಇಸ್ಕೊಳಕ
ಗೋಡಂಬಿ ದ್ರಾಕ್ಷಿ ಬೆಳ್ಳಿಲ್ಲ.
ರಮು,
ನಿನ್ನೆ ಕೊಟ್ಬಿಡು ಇಲ್ಲಿ. ಯಾಕ ಇವತ್ತು ಬೇಡ ಸ್ವಲ್ಪ. ಇಲ್ಲೇ ಮಾಡ್ತೀನಿ. ಸಾಕು ಸಾಕು ಸಾಕು, ಜಾಸ್ತಿ ಆಯ್ತು.
ನಂಗೆ ಯಾರು ವಿಡಿಯೋನೇ ಮಾಡೋರಿಲ್ಲ ವಿಜಯ್, ನಂಗೆ ಯಾರು ವಿಡಿಯೋನೇ ಮಾಡೋರು.
ಯಾಕೆ ಬಾರಲ್ಲ ನೀವು ಅಪ್ಪು? ನಾಷ್ಟ ಮಾಡಲ್ವಾ?
ಏನ್ ಮಾಡೋದು, ನಮಗ್ ನಾವೇ ಮಾಡ.
ಮಾಡ್ತೀನಿ, ಬರ್ತೀನಿ, ಇಲ್ಲೇ ಹ್ಞೂ, ಇಲ್ಲೇ ಮಾಡ್ತೀನಿ, ಇನ್ನೇನು ಮಾಡ್ದೆ? ಲೆಕ್ಕ ಸರಿಯಾದ.
ಮನದಾಳದ ಮಾತನ್ನು ಹೇಳಿ. ನೀವು ಸೈಡಿಂದ ನೋಡೋದ್ರಿಂದ ನಿಮ್ಮ ಸೋದ್ರ ಮಾವನವರ ಅಚ್ಚೆನೇ ಇದೆ, ಬಟ್ ಅವರೇ ಕಾಣಿ ಆಗ್ಬಿಟ್ಟವ್ರೆ. ಹೇಳು ವಿಜಿ, ನಿಂಗೇನ್ ಅನ್ಸುತ್ತೆ ಹೇಳು ವಿಜಿ.
ಹೇಳಕ್ಕ.
ಸದ್ಯ ಕೇಳೋ ಪರಿಸ್ಥಿತಿಲಿ ಇಲ್ಲ ನಾನು.
ಹೇಳೋದಕ್ಕೂ ಕೇಳೋದಕ್ಕೂ ಇದು
ಇನ್ನೂ ಇಲ್ಲ ಅಕ್ಕ, ಇವಾಗ ಮಾಡ್ಬೇಕು ಅಕ್ಕ, ಪುಷ್ಪರ್ ಮಟ್ಟಕ್ಕೆ
ಸಮಯವಲ್ಲ.
ಸಮಯವಲ್ಲ.
ಬಂದಿದ್ವಿ ಅಕ್ಕ.
ಹಾಗೆಯೇ ನಾವು ಮನೆಯಿಂದನೇ ಬಾತ್ ಮಾಡಿಕೊಂಡು ತೊಗೊಂಡೋಗಿದ್ವಿ. ಬಾತು ಮತ್ತು ಚಟ್ನಿ ಮಾಡಿದ್ವಿ. ಅದಕ್ಕೆ ಸ್ವೀಟ್ ಅಂತ ಬೂಂದಿ ತರಿಸಿದ್ವಿ. ಎಲ್ಲಿ ಊಟಕ್ಕೆ ಕೂತ್ಕೊಳ್ಳೋದು ಅಂತ ಎಲ್ಲ ಕಡೆಯೂ ನೋಡಿದ್ವಿ. ಎಲ್ಲ ಕಡೆಯೂ ಫುಲ್ಫಿಲ್ ಆಗಿತ್ತು ಜಾಗ. ಬಟ್ ಈ ಜಾಗ ಫುಲ್ಲು ಖಾಲಿಗಿತ್ತು. ನೀವೇ ನೋಡ್ತಾ ಇರ್ಬೋದು ಹಸುವಿನ ಕೊಟ್ಟಿಗೆ. ನಾನು ದೊಡ್ಡಪ್ಪ ಕರ್ಕೊಂಡು ಬಂದಾಗ, ಅಂದರೆ ಮಂಜು ಅವರ ದೊಡ್ಡಪ್ಪ, ನನಗೆ ಮಾವ ಆಗಬೇಕು, ಬಟ್ ನಾನು ದೊಡ್ಡಪ್ಪ ಅಂತಲೇ ಕರೆಯೋದು. ಅವ್ರು ಕರ್ ಬಾ ಮಗ ಇಲ್ಲೇ ಮಾಡೋಣ ಅಂತ ಹೇಳಿದ್ರು. ನಾನು ಇಲ್ಲಿ ಹೆಂಗಪ್ಪ ಅಂತ ಅಂದ್ಕೊಂಡೆ ನಿಜ. ಬಟ್ ಅಲ್ಲಿ ಕೂತ್ಕೊಂಡಾಗಲೇ ಗೊತ್ತಾಗಿತ್ತು, ನಿಜವಾಗ್ಲೂ ಒಂದು ಚೂರು ಸ್ಮೆಲ್ ಬರಲಿಲ್ಲ ನಮಗೆ. ನೋಡಿ ಅಲ್ಲಿ ಕ್ಲೀನ್ ಮಾಡಿದ್ದಾರೆ, ಆದರೂ ಕೂಡ ಕೊಟ್ಟಿಗೆ ಅಂದರೆ ನಿಮಗೆ ಗೊತ್ತು, ಗಂಜಲ ಸ್ಮೆಲ್ ಇರುತ್ತೆ ಮತ್ತು ಸಗಣಿ ಸ್ಮೆಲ್ ಇರುತ್ತೆ. ಬಟ್ ಅಲ್ಲಿ ಸೀರಿಯಸ್ಲಿ ಇಷ್ಟು ಜನನೂ ಅಲ್ಲೇ ಕೂತ್ಕೊಂಡು ನಾವು ಊಟ ಮಾಡಿದ್ದು, ನಮ್ಗೆ ಯಾವುದೇ ಥರ ಸ್ಮೆಲ್ಲು ಬರಲಿಲ್ಲ, ಮತ್ತು ಅದು ತಿನ್ನೋಕ್ಕಾಗದೇ ರೀತಿ ಆಗುತ್ತಲ್ಲ ಆ ಥರ ಏನೂ ಆಗಲಿಲ್ಲ. ಹೊಟ್ಟೆ ತುಂಬ ಊಟ ಮಾಡಿದ್ವಿ. ನಿಜವಾಗ್ಲೂ ಪವಾಡ ಅಂದರೆ ನಿಜನೇ ಅಲ್ವಾ? ಅದೇ ಮನೆ ಕಡೆ ಎಲ್ಲ ಹಸು ಕೊಟ್ಟಿಗೆ ಇರುತ್ತಲ್ಲ, ಅಲ್ಲೆಲ್ಲ ನೊಣ ಇರುತ್ತೆ ಮತ್ತು ಸೊಳ್ಳೆಗಳಿರ್ತವೆ, ಆಮೇಲೆ ಸ್ಮೆಲ್ ಇರುತ್ತೆ. ಬಟ್ ಇಲ್ಲಿ ಯಾವುದೇ ಥರ ಇಲ್ಲ, ನಿಜವಾಗ್ಲೂ ಇಲ್ಲ. ಒಂದು ಸಲ ಹೋದಾಗ ನೀವು ಕೂಡ ಅಲ್ಲಿ ಕೂತು ಊಟ ಮಾಡಿ, ನಿಮಗೆ ಗೊತ್ತಾಗುತ್ತೆ ನಾನು ಹೇಳಿದ್ದು ನಿಜನಾ ಸುಳ್ಳಾ ಅಂತ. ನಾನು ಹಾಗೂ ದೊಡ್ಡಪ್ಪ ಅವ್ರನ್ನ ಕೇಳಿದೆ, ಏನಿದು ದೊಡ್ಡಪ್ಪ ಈ ಥರ, ಅದೇ ನಮ್ಮ ಮನೆ ಪಕ್ಕದಲ್ಲಿ ಹಸುಗಳ ಮನೆ ಇರ್ತದಲ್ಲ, ಅಲ್ಲಿ ಹತ್ರಕ್ಕೆ ಹೋಗೋಕ್ಕೆ ಒಂಥರ ಸ್ಮೆಲ್ ಬರುತ್ತಲ್ಲ ಅಂತ. ಅವರು ನಗ್ತಾನೆ ನನಗೆ ಉತ್ತರ ಕೊಟ್ಟರು. ನಾನು ನಿಜವಾಗ್ಲೂ ಏನು ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ. ಒಂಥರ ಏನು ಹೇಳಬೇಕು ಅಂತಲೇ ಸೀರಿಯಸ್ಲಿ ಗೊತ್ತಾಗ್ತಾ ಇಲ್ಲ. ಹಾಗೆಯೇ ನಮ್ಮ ರಮ್ಮನ ಸ್ವಲ್ಪ ಕಾಲು ಎಳೀತಾ ಇದೆ, ಏಕೆಂದರೆ ಅವಳು ತುಂಬಾ ಗಾಬರಿ ಮಾಡ್ಕೋತಾ ಇದ್ಲು ಪ್ರತಿಯೊಂದಕ್ಕೂ. ಅದಕ್ಕೆ ಸುಮ್ಮನೆ ಎಲ್ಲರ ಜೊತೆಗೂ ಕಾಮಿಡಿ ಮಾಡ್ಕೋತಾ ಇದ್ವಿ. ಹಾಗೆ ಸ್ವಲ್ಪ ವೀಡಿಯೋಸ್ ನಂದು ಯಾರೂ ಮಾಡಿಕೊಟ್ಟಿರಲಿಲ್ಲ, ನನಗೆ ನಾನೇ ಮಾಡ್ಕೋತಾ ಇದ್ದೆ.
ಇವಾಗೆಲ್ಲ ಮುಗೀತು, ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಹೋಯ್ತಾ ಇದ್ದೀವಿ.
ತಾಯಿ
ಏನಕ್ಕೆ
ನಾ ಅದಕ್ಕೊಂದು ಎಡಿಟ್ ಮಾಡಿ
ನೋಡಿ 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 ಹೆಂಗೆ ಪೆಂಗ್ತನ ಆಡ್ತಾವಳೆ ಅಂತ. ಅಯ್ಯೋ
ಮಾಡ್ತಾ ಇದೆ ಅಂದ್ರೆ ಎಲ್ಲ ಸ್ಟೈಲ್ ಬರ್ತಾಳ. Thank you. Video ಮಾಡ್ಕೊಂಡಿದ್ಯಾ? ಅದಕ್ಕಮ್ಮ ಇದು ಕೊಡ್ಬಿಟ್ಟು
ಹೋಗಿದ್ ಬನ್ನಿ. ನೋಡಿ ಒಬ್ರೊಬ್ರು ಖಾಲಿ ಮಾಡ್ತಾರೆ, ಇನ್ನೊಬ್ರು ಏನಂತ ಕೇಳಿದ್ರು
ಅದನ್ನೆಲ್ಲ ಏಳು ಅಂತ ಟೈಮ್ ಈ ಎಲ್ಲ
ಹೇಳು. ಮಾದೇಶ್ವರಂ ದೇವ್ ದೇವ್ರ ಗುಡ್ಡಪ್ಪನಾಗಿ ನೀವು ಯಾವ ಥರ ಬಿಡಿಸ್ಕೊಂಡ್ರಿ?
ಆರು ವರ್ಷ ಆಯ್ತು ಮರ್ತೋಗದ
ನಿಮ್ಮ ಅಂಥವ್ರು ಇರಬೇಕು ಫಸ್ಟ್ ಹೋಗಿ. ಯಾವ ಥರ ಬಿಡಿಸ್ತಾರೆ
ಈಗ ಅದೆಲ್ಲ ಮರ್ತೋಗ.
ನೋಡಿ ಫ್ರೆಂಡ್ಸ್. ಮಾದಪ್ಪ ಬೇಗ ಅವನಿಗೆ ನೆನಪಿನ ಶಕ್ತಿ ಕೊಡಪ್ಪ ಅಂತಾನೆ. ಹೋಗಿದ್ ಬನ್ನಿ, ಹುಷಾರ್.
ಹಾ.
ಅವನು ಓಕೆ, ಬಾಯ್ ಬಾಯ್ ಗಾಯ್ಸ್. ಅವರೇ ಅಕ್ಕ ಬಾವ, ಝೂಮ್ ಹಾಕಿದ್ದೀನಿ.